ಯಪ್ಪ ಯಪ್ಪ, ಏನ್ ಜನಗಳು, ಎಂತ ಕಚಡ ಜನಗಳು ಏನೋ, ಹೇಳಿದ್ರೆ ಅರ್ಥನೇ ಆಗಲ್ಲ. ದುಡ್ಡು ಕೊಡಕ್ಕಾಗಲ್ಲ, ಮನೆ ನೀಟಾಗಿ ಇಟ್ಕೊಳಕ್ಕೂ ಆಗಲ್ಲ. ಅದೇನು ಹೋಗ್ತಾನ ಕಲ್ಸಿದಾರೋ ಏನೋ ಈ ಹುಡುಗಿಗೆ, ಮಾನ ಮರ್ಯಾದೆನೇ ಇಲ್ಲ ಎಷ್ಟೆಲ್ಲ ಹೇಳಿದ್ರು. ಏ ಎದಳಮ್ಮ, ಯಾವಾಗ ನೋಡಿದ್ರು ಮಲಗಿರೋದೇ ಕೆಲಸ, ಕತ್ತೆ ತರ ಬಿದ್ದವಳೆ. ಏ ಏ ರಾಣಿ ಎದಳಮ್ಮ, ಏನ್ ಕುಂಭಕರ್ಣನ ವಂಶದವಳೇನೋ ಇವರು. ಓಯ್, ಸತ್ಕಿತ್ ಹೋಗ್ಬಿಟ್ಟಿದ್ಯಾ ಹೆಂಗೆ? ಇಷ್ಟು ಕಿರಿಸ್ತಾ ಇದ್ರು ಕೇಳಿಸ್ತಿಲ್ವಾ? ಏನಂಟಿ ಮತ್ತೇನಕ್ಕೆ ಬಂದ್ರಿ ನೀವು? ಮನೆ ಬಾಡಿಗೆ ಕೊಟ್ಟಿದ್ದೀವಿ ಅಂತ ಪದೇ ಪದೇ ಬರ್ತಾನೆ ಇರ್ತೀರಲ್ಲ, ಬರ್ದೆ ಇನ್ನೇನ್ ಮಾಡ್ತಾರೆ, ಬರ್ದೆ ಇನ್ನೇನ್ ಮಾಡ್ತಾರೆ? ಯಾವಾಗ ನೋಡಿದ್ರು ಬರೀ ನಿದ್ದೆ ಮಾಡ್ತಾನೆ ಕೆಲಸ ನಿನ್ಗೆ. ನಿನ್ಗೆ ಅವತ್ತೇ ಹೇಳಿಲ್ವಾ ಮನೆಯೆಲ್ಲ ನೀಟಾಗಿ ಇಟ್ಕೋಬೇಕು ಅಂತ? ಮತ್ತೆ ಹಿಂಗೆ ಗಲೀಜಾಗಿದ್ಯಲ್ಲ, ಎಷ್ಟು ಸಲ ಹೇಳ್ಬೇಕು ನಿನ್ಗೆ? ಮೂರೊತ್ತು ಮನೇಲೇ ಇರ್ತೀಯ, ಮನೆ ಕೆಲಸ ಮಾಡ್ಕೊಳಕ್ಕಾಗಲ್ವಾ? ದಾಳಾಗ್ ಹೋಗ್ಲಿ, ಇಲ್ಲಿ ನಿನ್ ಗಂಡ ಅನ್ಸ್ಕೊಳ್ಳೋನು. ಯಾಕೆ ಮತ್ತೇನಾಯ್ತು, ಯಾಕೆ ಹಿಂಗ್ ಬಂದು ಕೂಗಾಡ್ತಿದ್ದೀರಾ? ಯಪ್ಪ, ಬಾಡಿಗೆ ಕೊಟ್ಟವ್ರು ಯಾರು ಈ ಥರ ಆಡಲ್ಲ ಓನರ್ಗಳು. ಹಾ, ಯಾಕೆ ಆಡ್ತಾರೆ? ಕರೆಕ್ಟ್ ಟೈಮಿಗೆ ದುಡ್ಡು ಕೊಟ್ರೆ ಎಲ್ಲ ಚೆನ್ನಾಗೇ ಇರ್ತಾರೆ. ನಮ್ಗೆ ಕರೆಕ್ಟ್ ಟೈಮಿಗೆ ದುಡ್ಡು ಕೊಟ್ರೆ ನಾವು ಚೆನ್ನಾಗಿರ್ತೀವಪ್ಪ. ನಿಮ್ಮ ಥರ ಈ ಮನೆಗೆ ಬಂದವ್ರು ಯಾರು ಆಡಿಲ್ಲ. ಏನು ಹೇಳ್ತಿದ್ದೀರಾ? ಇನ್ನೂ ದುಡ್ಡು ಕೊಟ್ಟಿಲ್ವಾ? ಕೊಟ್ಟಿದ್ರೆ ನಾನೇ ಕೇಳಕ್ ಬರ್ತಿದ್ದೆ. ಒಂದ್ಸಲ ಹೋಗಿದ್ರೆ ಮಾನ ಮರ್ಯಾದೆ ಇರಬೇಕು. ಮೊದ್ಲು ಮನೆಯಿಂದ ಆಚ್ಕೋಗಿ. ಎಲ್ಲಿ ಅವನು? ಏನು ಇನ್ನೂ ದುಡ್ಡು ಕೊಟ್ಟೇ ಇಲ್ವಾ? ನನ್ನ ಮರ್ಯಾದೆ ಕಳಿಯಕ್ಕೆ ಇದ್ದಾನೆ ಅವನು. ಸಾಕು ಸಾಕು ನಿಮ್ಮ ಡ್ರಾಮಾಗಳೆಲ್ಲ. ಮೊದಲು ಮನೆ ಖಾಲಿ ಮಾಡಿ, ಈಗಿಂದ ಈಗಲೇ ಖಾಲಿ ಮಾಡಿ. ಕೈ ಮೇಲೆ ಕ್ಯಾಶ್ ಕೊಟ್ಟು ಮನೆಗೆ ಬರೋರು ತುಂಬಾ ಜನ ಕಾಯ್ತಾ ನಿಂತವ್ರೆ. ನಿಮ್ಮಂಥವ್ರು ಇಟ್ಕೊಂಡು ನಾವೇನ್ ಮಾಡೋಣ? ಅಡ್ವಾನ್ಸ್ ದುಡ್ಡೇ ಕೊಡೋಕ್ಕಾಗಿಲ್ಲ ನಿಮಗೆ, ಇನ್ನು ಬಾಡಿಗೆ ಹೆಂಗೆ ಕಟ್ತಿರೋ ಕಾಣೆ. ಅಪ್ಪ, ನಿಮ್ಮ ಸವಸನೆ ಬೇಡ, ಮೊದಲು ಮನೆಯಿಂದ ಖಾಲಿ ಮಾಡಿ. ಅವ್ನು ಕೊಟ್ಟೆ ಅಂತ ಹೇಳಿದ್ನಲ್ಲ, ಯಾರು ಕೊಟ್ಟನ ಯಾರಿಗೆ ಗೊತ್ತು, ನನಗಂತೂ ಕೊಟ್ಟಿಲ್ಲ. ಆಂಟಿ, ಅವ್ನು ಕೊಟ್ಟೆ ಅಂತ ಹೇಳಿದಾನೆ ನೋಡಿ, ನಿಮ್ಮ ಮನೆಯವ್ರಿಗೇನಾರು ಕೊಟ್ಟಿರ್ಬೋದೇನೋ. ಯಾವ ಮನೆಯವ್ರಿಗೆ? ನನ್ನ ಗಂಡ ಸತ್ತ 10 ವರ್ಷ ಆಯಿತು, ಇನ್ಯಾರು ಕೊಡ್ತಾನೆ? ಮತ್ತೆ ಕೊಟ್ಟೆ ಅಂತ ಹೇಳ್ದ ನೋಡಮ್ಮ, ನಿಮ್ಮ ಪುರಾಣ ಎಲ್ಲ ಹೇಳ್ಬೇಡಿ. ಇನ್ನೇನೋ ತಿಂಗಳಾಗಕ್ಕೆ ಬಂತು, ನೀವಿನ್ನೂ ಅಡ್ವಾನ್ಸೇ ಕೊಟ್ಟಿಲ್ಲ, ನಿನ್ನ ಬಾಡಿಗೆ ಏನು ಮಾಡ್ತೀರೋ? ನಿಮ್ಮ ಸವಾಸನೆ ಬೇಡ ನಮಗೆ. ಮೊದಲು ಮೊದಲು ಮನೆ ಖಾಲಿ ಮಾಡಿ. ಆಯ್ತು ಬಿಡಿ, ಬರ್ಲಿ ಅವನು. ಬರೀ ಸುಳ್ಳು ಹೇಳೋದೇ ಆಗೋಯ್ತು, ಏನಕ್ಕೆ ಹಿಂಗೆ ಆಡ್ತಾನೋ ಗೊತ್ತಿಲ್ಲ. ದೊಡ್ಡ ಕೋಟ್ಯಾಧೀಶ್ವರ ಅಂತ ಬೇರೆ ಹೇಳ್ತಾನೆ. ಯಾವ ಕೋಟಿನಮ್ಮ? ಎಲ್ಲ ಯಾಮರ್ಸ್ ಕರ್ಕ ಬಂದಿರ್ಬೇಕು ನಿನ್ನ. ಕೋಟಿ ಕೂಡ ಇಲ್ಲಿಗೆ ಯಾಕೆ ಬರ್ತಾನೆ? ಚೆನ್ನಾಗಿ ಬಲಿ ಕೊಟ್ಟಾನೆ ಬಿಡು, ಬಕ್ರ ಮಾಡಿ ಕರ್ಕ ಬಂದವ್ ನಿನ್ನ. ಮದ್ವೆನೂ ಆಗ್ಬಿಟ್ಟಿದ್ದೀರಾ ಆಗ್ಲೇ. ಹಂಗೆಲ್ಲ ಮಾತಾಡ್ಬೇಡಿ ಆಂಟಿ, ನಿಜವಾಗ್ಲೂ ಕೋಟ್ಯಾಧೀಶ್ವರ. ಅವ್ರ ಅಪ್ಪ ಅಮ್ಮಂಗೆ ನನ್ನ ಮದ್ವೆ ಆಗೋದು ಇಷ್ಟ ಇರಲಿಲ್ಲ, ಅದಕ್ಕೆ ಓಡ್ ಬಂದು ಮದ್ವೆ ಆದ್ವಿ. ಮದ್ವೆ ಆದ್ಮೇಲೆ ಏನು ಮಾಡೋಕ್ಕಾಗುತ್ತೆ ಅಂತ. ಹಾ ಅದೆಲ್ಲ ಸರಿ, ಮದ್ವೆ ಆದ್ಮೇಲೆ ಆದ್ರೂ ಹೋಗ್ಬೋದಿತ್ತಲ್ಲ ಅವ್ರ ಮನೆ ಹತ್ರ. ಅದನ್ನೇ ನಾನು ಬಡ್ಕೋತಿದ್ದೀನಿ, ಕೇಳ್ತಾನೆ ಇಲ್ಲ. ಇನ್ನೊಂದು ಸ್ವಲ್ಪ ದಿನ ಇನ್ನೊಂದು ಸ್ವಲ್ಪ ದಿನ ಅಂತ ಕಾಯ್ತಾನೆ ಇದ್ದಾನೆ. ಹಾ ಹಂಗಾರ್ ಬಿಡು, ನಿನ್ನ ಯಾಮರ್ಸಿರೋದಂತೂ ಪಕ್ಕ. ನೀನ್ ಯಾಮಾರ ನಿನ್ ಕಡೆ ಬಂದಿದ್ಯಾ, ಅದು ಮದ್ವೆ ಬೇರೆ ಆಗಿದ್ದೀನಿ ಅಂತೀಯ. ಯಾರೋ ಏನು ಸರಿಯಾಗಿ ಯಾಮರಿದ್ಯಾ ಬಿಡು. ನಿನ್ನಂತ ಯಾಮಾರ ಹುಡುಗಿರಿರೋಗಂಟ ಯಾಮರ್ಸ್ತಾನೇ ಇರ್ತಾರೆ ಹುಡುಗರು. ಹಂಗೆಲ್ಲ ಮಾತಾಡ್ಬೇಡಿ ಆಂಟಿ, ನೀವು ತಿಳ್ಕೊಂಡಿರ್ತಾರ ಏನೂ ಇಲ್ಲ, ನಿಜವಾಗ್ಲೂ ಕೋಟ್ಯಾಧೀಶ್ವರನೇ. ಏನೋ ಅದು ನನಗೆ ಬೇಕಾಗಿಲ್ಲ, ಏನಾದ್ರೂ ಮಾಡ್ಕೊಳ್ಳಿ, ನನಗೇನು. ಅವ್ನು ಕೋಟ್ಯಾಧೀಶ್ವರನಾದ್ರೂ ಆಗ್ಲಿ, ಅಂಬಾನಿ ಮಗನಾದ್ರೂ ಆಗ್ಲಿ, ನಿಮಗೆ ದುಡ್ಡು ಕೊಡಕ್ಕಂತೂ ಆಗ್ತಿಲ್ಲ. ಮೊದಲು ಮನೆ ಖಾಲಿ ಮಾಡಿ, ಈಗಿಂದ ಈಗಲೇ ಖಾಲಿ ಮಾಡಬೇಕು. ಬಾಡಿಗೆಗೆ ಬರೋಕೆ ಅಷ್ಟೊಂದು ಜನ ಕಾಯ್ತಾವ್ರೆ, ನಾವಿನ್ನೂ ಜಾಸ್ತಿನೇ ದುಡ್ಡು ಕೊಡ್ತೀವಿ ಅಂತಾರೆ. ನಾನು ಅವ್ರನ್ನೆಲ್ಲ ಬಿಟ್ಬಿಟ್ಟು ನಿಮ್ಮನ್ನ ಇಟ್ಕೊಳಕ್ಕಾಗತ್ತಾ? ಅದೇನು ದುಡ್ಡು ದುಡ್ಡು ಅಂತ ಬಡ್ಕೋತೀರಾ? ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನಿಮ್ಮ ಮುಖದ ಮೇಲೆ ಬಿಸಾಕ್ತಾನೆ. ಹಾಂ, ಭ್ರಮೇಲಿದ್ಯೇನೋ ನೋಡಮ್ಮ, ನೀನು ನೋಡಿದ್ರೆ ಪಾಪ ಅನ್ಸ್ತದ ನನ್ಗಿವಾಗ. ಒಂದು ದೊಡ್ಡ ಕೋಟಿ ಕುಳ ಅಂತ ಬೇರೆ ಅನ್ಕೊಂಡಿದ್ಯಾ, ಯಾವ ಗುಡಿಸ್ಲಲ್ಲಿದ್ದಾನೋ ಏನೋ. ಗುಡಿಸ್ಲು ಗಿಡಿಸ್ಲು ಅಂತೆಲ್ಲ ಅನ್ಬೇಡಿ. ಹೌದಾ? ಹಂಗಂದ್ರೆ ಈಗಲೇ ಕರ್ಕೊಂಡ್ ನಡಿ ಅಂತ ನೋಡೋಣ, ಅವಾಗ ಗೊತ್ತಾಗುತ್ತೆ ಅವ್ನು ಕೋಟ್ಯಾಧೀಶ್ವರನೋ ಬಡವನೋ ಅಂತ. ಸುಮ್ಮನೆ ದಡ್ಡಿ ತರ ಆಡ್ಬೇಡ, ನೋಡಕ್ ಓದಿರೋ ಹುಡುಗಿ ತರ ಕಾಣ್ತೀಯ. ಮೊದ್ಲು ಈ ಮನೆ ಖಾಲಿ ಮಾಡ್ಕೊಂಡೋಗಿ ನಡಿ, ನಿನ್ ಬಂಗ್ಲೆಗೆ ಹೋಗೋಣ ಅಂತನು, ಏನಾಗುತ್ತೋ ಆಗ್ಲಿ ಅಂತ, ಅವಾಗ ಗೊತ್ತಾಗುತ್ತೆ. ಬರ್ಲಿ ಇವತ್ತು, ಏನಾದ್ರೂ ಒಂದು ಡಿಸೈಡ್ ಆಗ್ಲೇಬೇಕು.
ಓ ಆಂಟಿ, ನೀವೇನಿಲ್ಲಿ?
ಬಪ್ಪಾ ಬಾ, ಕೋಟ್ಯಾಧೀಶ್ವರ ಬಾ. ಏನಪ್ಪ ಕೋಟಿ ಕೋಟಿ ದುಡ್ಡು ಮಡಗಿ ನಾನು ಅಡ್ವಾನ್ಸ್ ದುಡ್ಡು ಕೊಡಕ್ಕಾಗ್ತಿಲ್ವಾ ನಿನ್ಗೆ? ಬೇಬಿ, ಏನ್ ಹೇಳ್ತಿದ್ದಾರೆ ಇವರು? ಅಡ್ವಾನ್ಸ್ ದುಡ್ಡು ಇನ್ನೂ ಕೊಟ್ಟಿಲ್ವಾ ನೀನು?
ಅದು ಅದು
ಏನ್ ಅದು ಇದು? ದೊಡ್ಡ ಕೋಟ್ಯಾಧೀಶ್ವರ ಅಂತೆ ನೀನು. ಬಂಗ್ಲೆ ಇರೋದ್ ಬಿಟ್ಬಿಟ್ಟು ಇಲ್ಲೇನ್ ಮಾಡ್ತಿದ್ಯಾ? ಎಷ್ಟು ದಿನ ಅಂತ ಟೈಮ್ ಕೊಡೋದು ನಿನ್ಗೆ? ಒಂದ್ ತಿಂಗಳೇ ಆಗಕ್ ಬಂತು, ಅಡ್ವಾನ್ಸ್ ದುಡ್ಡು ಪೂರ್ತಿ ಕೊಡಕ್ಕಾಗಿಲ್ಲ ನಿನ್ಗೆ. ಈಗಿಂದ ಈಗಲೇ ಮನೆ ಖಾಲಿ ಮಾಡ್ಬೇಕು.
ಆಂಟಿ, ಹಿಂಗೆಲ್ಲ ಅಂದರೆ ಏನು ಮಾಡಲಿ? ಒಂದು ಸ್ವಲ್ಪ ಟೈಮ್ ಕೊಡಿ, ಕೊಡ್ತೀನಿ.
ಇನ್ನು ಎಷ್ಟು ಟೈಮ್ ಕೊಡ್ತಾರೆ ನಿನ್ಗೆ? ಇಷ್ಟೊಂದು ಟೈಮು ನನ್ನ ಲೈಫಲ್ಲಿ ಯಾರಿಗೂ ಕೊಟ್ಟೇ ಇಲ್ಲ. ಏನು ಹೋಗ್ಲಿ ಪಾಪ ಅಂತ ಬಿಟ್ರೆ ಅತಿ ಆಯ್ತು, ತಿಂಗಳಾದ್ರೂ ಕೊಡಕ್ಕಾಗಿಲ್ಲ ನಿಮ್ಗೆ. ಇಲ್ಲ ಇಲ್ಲ, ಮೊದಲು ಮನೆ ಖಾಲಿ ಮಾಡಿ. ಏನ್ ಎರಡು ಪಾತ್ರೆ ಎರಡು ತಟ್ಟೆ ಇವೆ, ಎತ್ಕೊಂಡು ಹೋಗಿ, ನಾನು ಬೀಗ ಹಾಕ್ತೀನಿ ಇವಾಗ. ಏ, ಇಷ್ಟೆಲ್ಲ ಹೇಳ್ತಿದ್ರು ಏನ್ ನೀನು ಅದು ಇದು ಅನ್ಕೊಂಡು? ನಡಿ, ಈ ಮನೆಗೆ ಯಾರಿಗ್ ಬೇಕು? ನಿಮ್ಮ ಮನೆಗೆ ಹೋಗೋಣ.
ಅದು ಬೇಬಿ, ಅಪ್ಪ.
ಏನು ಅಪ್ಪ ಬೆಪ್ಪ ಅನ್ಕೊಂಡು ಇಷ್ಟಿನ ಕಾದಿದ್ ಸಾಲ್ದ? ಏನಾಗುತ್ತೋ ಹಾಗೆ ಬಿಡ್ಲಿ. ಇವ್ರು ಅಡ್ವಾನ್ಸ್ ದುಡ್ಡು ಕೊಟ್ಟಿಲ್ಲ ಅಂತ ಬೈತಾ ಇದ್ದಾರೆ. ಅದು ಕೊಡಕ್ಕಾಗಿಲ್ಲ ಅಂದ್ರೆ ಇನ್ಯಾಕೆ ಇರ್ಬೇಕಿಲ್ಲಿ? ನಡಿ ಹೋಗೋಣ, ಆಗಿದ್ದಾಗ್ಲಿ.
ಅದು ಹಂಗಲ್ಲ, ಇವಾಗ ಹೋದ್ರೆ.
ನೋಡು, ನನ್ನ ತಾಳ್ಮೆ ಕೆಡಿಸ್ಬೇಡ. ಇವ್ರ ಬಾಯಿಗೆ ಬಂದಂಗೆ ಬೈತಿದ್ದಾರೆ, ಬೈಸ್ಕೊಂಡಿರ್ಬೇಕಾ? ನಿನ್ಗೆ ಯಾಕೆ ಬೇಕು ಈ ದರಿದ್ರ ಜೀವನ? ಅಷ್ಟು ದೊಡ್ಡ ಕೋಟ್ಯಾಧೀಶ್ವರ ಮಗನಾಗಿ. ನಡಿ, ಇಲ್ಲಿಂದ ಹೋಗೋಣ.
ನಮ್ಮನೆಗ?
ಹಾ, ನಿಮ್ಮ ಮನೆಗೆ, ನಿಮ್ಮ ಅಪ್ಪನ ಮನೆಗೇನೆ. ಒಂದ್ಸಲ ಯಾರು ಅರ್ಥ ಆಗಲ್ವಾ? ಎಷ್ಟು ಸಲ ಉಗಿಸ್ಕೋಬೇಕು ಇವ್ರ ಕೈಲಿ? ಸ್ವಂತ ಮನೆ ಬಿಟ್ಬಿಟ್ಟು ಈ ಬಾಡಿಗೆ ಮನೇಲಿ ಇರ್ಬೇಕಾ? ಹೌದೌದು, ಮೊದಲು ಜಾಗ ಖಾಲಿ ಮಾಡಿ. ನಾನು ಬೇರೆಯವ್ರ ಹತ್ರ ಅಡ್ವಾನ್ಸ್ ಪೂರ್ತಿ ಇಸ್ಕೊಂಡಿದ್ದೀನಿ, ಅವ್ರು ನಾಳೆನೇ ಬರ್ತಿದ್ದಾರೆ. ಈಗಿಂದ ಈಗಲೇ ಖಾಲಿ ಮಾಡಿ.
ಆಂಟಿ, ಇನ್ನೊಂದು 2 ದಿನ.
ಏ ಆಗಲ್ಲಪ್ಪ, ಎಷ್ಟು ದಿನ ಕಾದಿ ಕಾದಿ ಸಾಕಾಗ್ಬಿಟ್ಟಿದೆ ನನಗೆ. ನಾವು ಇದನ್ನೇ ನಂಬ್ಕೊಂಡಿರ್ತೀವಿ, ನೀವು ಹಿಂಗೆಲ್ಲ ಮಾಡೋಣ ನಾವು ಇರ್ಸ್ಕೊಳ್ಳೋದೇ ಇಲ್ಲ ಮನೇಲಿ. ನಡೀರಿ ನಡೀರಿ, ಏನು ಮನೇಲಿ ಸಾಮಾನಿಲ್ಲ. ಒಂದು ಅರ್ಧ ಗಂಟೆಲಿ ಮನೆ ಖಾಲಿ ಮಾಡಿ. ನಿಮ್ಗಿನ್ ಜಾಗ ಇಲ್ಲ ಈ ಮನೇಲಿ. ಆಯ್ತಾಯ್ತು, ಖಾಲಿ ಮಾಡ್ತೀವಿ, ನೀವು ಹೋಗಿ. ಈ ಕೊಬ್ಗೇನು ಕಡಿಮೆ ಇಲ್ಲ. ಸರಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಅಷ್ಟ್ರೊಳಗೆಲ್ಲ ಖಾಲಿ ಮಾಡಿರ್ಬೇಕು. ಆಯ್ತಾಯ್ತು, ಮಾಡಿರ್ತೀವಿ ಹೋಗಿ. ದೌಲತ್ಗೆ ಏನು ಕಮ್ಮಿ ಇಲ್ಲ, ಬಿಡೋ ದಾರಿ.
ಇವಾಗ ಏನು ಮಾಡೋದು ಬೇಬಿ? ಮನೆ ಖಾಲಿ ಮಾಡು ಅಂದ್ಬಿಟ್ರಲ್ಲ.
ಇಡಿಯಟ್, ಇನ್ನು ಏನ್ ಮಾಡೋದು ಅಂತ ಕೇಳ್ತಿದ್ಯಲ್ಲ, ಬೇರೆ ದಾರಿನೇ ಇಲ್ಲ. ನಡಿ, ನಿಮ್ಮ ಮನೆಗೆ ಹೋಗೋಣ.
ಹಾಂ, ನಮ್ಮನೆಗ?
ಹಾ, ನಿಮ್ಮ ಮನೆಗೆ. ಅದೇನಾಗುತ್ತೋ ಆಗ್ಲಿ ನಡಿ. ಇನ್ನೇನ್ ಬೀದಿಲ್ ಮಲ್ಕೋತೀಯಾ? ಅಡ್ವಾನ್ಸ್ ದುಡ್ಡು ಕೊಡಕ್ಕಾಗಲ್ಲ ನಿನ್ ಯೋಗ್ಯತೆಗೆ. ಸುಮ್ಮನೆ ಬೈಸ್ಕೋಬೇಡ ನನ್ನ ಕೈಲಿ. ಅದೇನಾದ್ರೂ ಆಗ್ಲಿ, ಏನ್ ತಳ್ಬಿಡ್ತಾರಾ? ಆಗ್ಲಿ ನೋಡೋಣ, ನಡಿ, ನಿಮ್ಮ ಮನೆಗೆ ಹೋಗೋಣ.
ಅಪ್ಪ.
ಅಪ್ಪನೂ ಇಲ್ಲ ಬೆಪ್ಪನೂ ಇಲ್ಲ, ಬಾಯ್ ಮುಚ್ಕೊಂಡು ನಡಿ.
ಹ್ಞೂ, ಕೊನೆಗೂ ನಮ್ಮ ಮನೆಗೆ ಹೋಗೋ ದಿನ ಬಂದೇ ಬಿಡ್ತಾ. ಏನು ಮಾಡೋದು? ಹೋಗ್ಬಿಡೋಣ ಇವತ್ತೇ. ಅಯ್ಯೋ, ಆ ಟೈಮ್ ಬಂದಿದೆ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಹೋದ್ರಾಯ್ತು, ಆಗಿದ್ದಾಗಲಿ ಮಾದಪ್ಪನ ಜಾತ್ರೆ. ಏನಾದರೂ ಆಗಲಿ, ಯಾವತ್ತಿದ್ರೂ ಹೋಗೋದೇ ಅಲ್ವಾ? ಇವತ್ತೇ ಹೋಗ್ತಿದ್ದೀವಿ.
ಏನು ಒಬ್ಬೊಬ್ಬನೇ ಮಾತಾಡ್ಕೋತಿದ್ಯಾ? ನಡಿ ಹೋಗೋಣ. ಆಂಟಿ ಅಷ್ಟೊಂದು ಬೋದ್ಬಿಟ್ಟು ಹೋದ್ರು ಜ್ಞಾನ ಇಲ್ವಾ? ಬರೋಷ್ಟ್ರಲ್ಲಿ ಮನೆ ಖಾಲಿ ಮಾಡಿರ್ಬೇಕಂತೆ. ನಡಿ ಹೋಗೋಣ.
ಆಯ್ತಾಯ್ತು, ಸರಿ, ಎಲ್ಲನೂ ಪ್ಯಾಕ್ ಮಾಡ್ಕೊ, ಎಲ್ಲನೂ ಒಂದು ಚೀಲಕ್ಕೆ ತುಂಬ್ಕೊ.
ವಾಟ್, ಚೀಲ ತುಂಬ್ಕೋಬೇಕಾ? ಏನಿದೆ ಇಲ್ಲಿ ತುಂಬ್ಕೊಳಕ್ಕೆ? ಏನಿದೆ ಅಂತ? ಎರಡು ಪಾತ್ರೆ, ಎರಡು ಚೊಂಬು, ಎರಡು ಲೋಟ, ಅದನ್ನು ತಗೊಂಡೋಗ್ಬೇಕಾ? ಹೋಗ್ತಿರೋದು ನಿಮ್ ಡ್ಯಾಡಿ ಮನೆಗೆ ತಾನೇ? ಇದೆಲ್ಲ ಏನ್ ಮಾಡಕ್ಕೆ? ಹಾಳಾಗ್ ಹೋಗ್ಲಿ ನಡಿ ಇಲ್ಲೇ. ಅಷ್ಟು ದೊಡ್ಡ ಮನೆ ಬಿಟ್ಬಿಟ್ಟು ಚೊಂಬು ತಟ್ಟೆ ತಗೊಂಡೋಗ್ಬೇಕಂತೆ, ಇಡಿಯಟ್.
ಇವಳಿಗೆ ಏನು ಗೊತ್ತು ನಾವು ಹೋಗ್ತಿರೋದು ಯಾವ ಮನೆಗೆ ಅಂತ. ಅಯ್ಯೋ ದೇವ್ರೇ, ಈ ದಿನ ಬಂದೇ ಬಿಡ್ತಾ, ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಏನೋ. ಎಲ್ಲನೂ ನೀನೇ ಕಾಪಾಡಬೇಕಪ್ಪ.
ಏನ್ ಯೋಚನೆ ಮಾಡ್ತಿದ್ಯಾ? ನಡಿ ಹೋಗೋಣ.
ಸರಿ, ನಿನ್ನ ಬಟ್ಟೆ ನನ್ನ ಬಟ್ಟೆಗಳನ್ನಾದರೂ ಪ್ಯಾಕ್ ಮಾಡ್ಕೋ.
ಅದನ್ನ ಏನ್ ತಗೋತೀಯಾ? ನಡಿ, ನಾಲ್ಕು ಜೊತೆ ಕಿತ್ತೋಗಿರೋ ಬಟ್ಟೆ ತಗೊಂಡೋಗ್ತೀಯಾ? ಇವತ್ತಿಗೆ ಅದೆಲ್ಲ ಮುಗಿಲಿ. ಹೆಂಗಿದ್ರು ನಿಮ್ಮ ಅಪ್ಪ ಅಮ್ಮ ಒಪ್ಕೋತಾರೆ ಅನ್ನೋ ನಂಬಿಕೆ ನನಗಿದೆ. ಆರಾಮಾಗಿರ್ಬೋದು, ಒಳ್ಳೊಳ್ಳೆ ಬಟ್ಟೆ ತಗೋಬೋದು. ಈ ನನ್ ಕೋಪ ಬರ್ಸ್ಬೇಡ, ನಡಿ ಸುಮ್ಮನೆ. ಏನು ತಗೊಂಡೋಗೋದು ಬೇಡ.
ಇರೋದು ನಾಲ್ಕು ಜೊತೆ ಬಟ್ಟೆ, ಅದನ್ನು ಬೇಡ ಅಂತಿದ್ದಾಳಲ್ಲ ಇವಳು.
ನಡಿ ನಡಿ, ಇವತ್ತು ನೀನು ಏನೇ ಅಂದ್ರೂ ಬಿಡಲ್ಲ. ಇವತ್ತು ನಿಮ್ಮ ಮನೆಗೆ ಹೋಗ್ಲೇಬೇಕು. ನೀನು ಇವತ್ತು ತಪ್ಪಿಸ್ಕೊಳಕ್ಕಾಗಲ್ಲ, ಯಾವ ರೀಸನ್ನು ಕೊಡೋಕ್ಕಾಗಲ್ಲ. ನಾನು ಡಿಸೈಡ್ ಮಾಡಿದ್ದೀನಿ, ನಡಿ.
ಕಾರ್ ತೆಗಿ ನಡಿ.
ಅಯ್ಯೋ, ನಾನು ಆ ಕಾರು ಬಾಡಿಗೆ ಕೊಡಿಸ್ತೀನಿ ಅಂತನೂ ಗೊತ್ತಿಲ್ಲ ಅವಳಿಗೆ. ನಂದೇ ಸ್ವಂತ ಕಾರು ಅನ್ಕೊಬಿಟ್ಟಿದ್ದಾಳೆ. ಏನಪ್ಪ ಮಾಡಲಿ? ಕೊನೆಗೂ ಈ ದಿನ ಬಂದೇ ಬಿಡ್ತಲ್ಲ. ಹಾಂ, ಏನಾದರೂ ಆಗಲಿ, ನೋಡೇ ಬಿಡೋಣ.
ಇನ್ನು ಏನು ಮಾಡ್ತಿದ್ಯಾ?
ಬಂದೆ ಬಂದೆ.
ಎಲ್ಲ ಖಾಲಿ ಮಾಡಿದ್ರಾ? ಬನ್ನಿ ಬನ್ನಿ, ಹೊರಡಿ, ಲಾಕ್ ಮಾಡ್ತೀನಿ. ಹಾ, ಹೊರಟಿದ್ದೀವಿ. ಏನು ತಗೊಂಡೋಗ್ತಿಲ್ಲ, ನೀವೇ ಇಟ್ಕೊಳ್ಳಿ. ದುಡ್ಡು ದುಡ್ಡು ಅಂತಿದ್ರಲ್ಲ, ನಾವು ನಮ್ಮ ಅರಮನೆಗೆ ಹೋಗ್ತಿದ್ದೀವಿ. ಬಾ ಬೇಬಿ.
ಬರ್ತೀವ ಆಂಟಿ.
ಹಾ, ನಡಿ ನಡಿ. ಇವನು ಕೋಟ್ಯಾಧೀಶ್ವರನ ಸರಿಯಾಗಿ ಯಾಮರ್ಸಿದಾನೆ ಅನ್ಸ್ತದೆ. ಇವನ್ ಮುಖ ನೋಡಿದ್ರೆ ಗೊತ್ತಾಗಲ್ವಾ? ಅದು ಯಾವ ಬಂಗ್ಲೆ ಕರ್ಕೊಯ್ತಾನೋ ಕರ್ಮ. ವಾವ್ ಬೇಬಿ, ಕೊನೆಗೂ ನಾವು ಅನ್ಕೊಂಡಿದ್ದ ದಿನ ಹತ್ರ ಬಂದೇ ಬಿಡ್ತು. ನಿಮ್ಮ ಅರಮನೆಗೆ ಹೋಗ್ತಿದೀವಲ್ವಾ? ನಿಮ್ಮ ಡ್ಯಾಡಿ ಒಪ್ಕೊಂಡ್ಬಿಟ್ರೆ ಸಾಕು. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಬೇಬಿ ಬೇಬಿ, ಅಲ್ಲಿದೆಯಲ್ಲ ಬಂಗ್ಲೆ, ಆ ಥರ ಇದೆಯಾ ನಿಮ್ಮ ಮನೆ? ಅದಕ್ಕಿಂತ ಚೆನ್ನಾಗಿದ್ಯಾ? ಹಾ, ಈ ಕಡೆ ಇದೆ ನೋಡು, ಆ ಥರ ಇದೆಯಾ? ವಾವ್, ಆ ಥರ ಇದ್ರೂ ಸಾಕು.
ಹಾಂ, ಇಷ್ಟಿದ್ರೆ ಸಾಕಾ? ಈ ಥರ ಮನೆ ಕಟ್ಟಕ್ಕೆ ಏಳು ಜನ್ಮ ಹುಟ್ಟು ಬಂದರೂ ಆಗಲ್ಲ.
ಏನು?
ಏನಿಲ್ಲ ಏನಿಲ್ಲ. ಹಾಂ, ಹೋಗ್ತೀವಲ್ಲ, ಬಾ, ನಿಂಗೆ ಗೊತ್ತಾಗುತ್ತೆ.
ಹಾ, ಇನ್ನೂ ಚೆನ್ನಾಗಿರುತ್ತೆ, ಸರ್ಪ್ರೈಸ್ ಆಗಿರುತ್ತೆ. ಹೇಳ್ಬೇಡ ಯಾವ ಥರ ಇರುತ್ತೆ ಅಂತ. ನೀನು ಯಾಕೆ ಡಲ್ ಆಗಿದ್ಯಾ? ಓ, ನಿಮ್ಮ ಡ್ಯಾಡಿ ಒಪ್ತಾರೋ ಇಲ್ವೋ ಅಂತನಾ? ನೀನೇನು ಯೋಚನೆ ಮಾಡಬೇಡ, ಖಂಡಿತ ಒಪ್ಕೊಂಡೇ ಒಪ್ಕೋತಾರೆ.
ಎಲ್ಲ ಇವಳುಳೆ ಅನ್ಕೋತಿದ್ದಾಳೆ.
ಹಬ್ಬ, ಕೊನೆಗೂ ನಾನು ಅನ್ಕೊಂಡಿದ್ದ ಕನಸು ನನ್ಸಾಯ್ತು. ಎಲ್ಲ ಸರಿ ಹೋದ್ಮೇಲೆ ನಮ್ಮ ಮನೆಯವ್ರನ್ನ ಕರೆದು ತೋರಿಸ್ಬೇಕು ನಮ್ಮ ಬಂಗ್ಲೆನ, ಅಲ್ವಾ ಬೇಬಿ? <laughs> ನಂಗಂತೂ ಖುಷಿ ತಡ್ಕೊಳ್ಳೋಕೆ ಆಗ್ತಿಲ್ಲ. ಸದ್ಯ ಆ ಓನರ್ ಆಂಟಿ ಬಂದು ಬಂದು ಬೈದಿದ್ದು ಒಳ್ಳೇದೇ ಆಯಿತು. ಬೇರೆ ದಾರಿ ಇಲ್ಲದೆ ನಿಮ್ಮ ಮನೆಗೆ ಹೋಗ್ತಿದ್ದೀವಿ. ಒಳ್ಳೇದೇ ಮಾಡಿದ್ರು ಬಿಡಿ ಆ ಆಂಟಿ.
ಇಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾಳೆ. ನಮ್ಮ ಮನೆ ನೋಡಿದ್ರೆ ಏನು ಗತಿ ಆಗ್ತಾಳೋ ಏನೋ. ನಿಜವಾಗ್ಲೂ ನನ್ನ ಜೊತೆ ಇರ್ತಾಳಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.